ಭಾರತೀಯ ನೌಕಾಪಡೆ ವಿಶಾಖಪಟ್ಟಣದಲ್ಲಿಂದು ತನ್ನ ನೂತನ ಸುಧಾರಿತ ಸ್ಟೆಲ್ತ್ ಯುದ್ಧ ನೌಕೆಗಳಾದ ಐಎನ್‌ಎಸ್ ಉದಯಗಿರಿ ಮತ್ತು ಐಎನ್ಎಸ್ ಹಿಮಗಿರಿಯನ್ನು ಅಧಿಕೃತವಾಗಿ ಕಾರ್ಯಾರಂಭಗೊಳಿಸಲು ಸಜ್ಜಾಗಿದೆ. ಈ P-17A ಯುದ್ಧ ನೌಕೆಗಳು ಸುಮಾರು 6,700 ಟನ್ ತೂಕ ಹೊಂದಿದ್ದು, ಈ ಮೊದಲಿನ ಶಿವಾಲಿಕ್ ವರ್ಗದ ಹಡಗುಗಳಿಗಿಂತ ಸ್ವಲ್ಪ ದೊಡ್ಡ ಗಾತ್ರದ್ದಾಗಿವೆ. ಇವುಗಳಲ್ಲಿ ರೆಡಾರ್ ಪತ್ತೆ ತಡೆಯುವ ನವೀನ ಹಲ್ ವಿನ್ಯಾಸವಿದೆ. ಕಾರ್ಯಾರಂಭ ಸಮಾರಂಭದಲ್ಲಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ವಿಶಾಖಪಟ್ಟಣದಲ್ಲಿ ನಡೆಯಲಿರುವ ಈ ಉದ್ಘಾಟನಾ ಕಾರ್ಯಕ್ರಮ ಭಾರತದ ಸ್ವಾವಲಂಬಿ ಕಡಲ ರಕ್ಷಣಾ ಮೂಲಸೌಕರ್ಯ ನಿರ್ಮಾಣದ ದಿಕ್ಕಿನಲ್ಲಿ ಸಾಧಿಸಿರುವ ಪ್ರಗತಿಯನ್ನು ಪ್ರಶಂಸಿಸುವ ಕ್ಷಣವಾಗಿದೆ. ಐಎನ್‌ಎಸ್ ಉದಯಗಿರಿ ಮತ್ತು ಐಎನ್ಎಸ್ ಹಿಮಗಿರಿ ಪ್ರಾಜೆಕ್ಟ್ 17 ಶಿವಾಲಿಕ್ ವರ್ಗದ ಮುಂದುವರೆದ ಹಡಗುಗಳಾಗಿದ್ದು, ವಿನ್ಯಾಸ, ಸಾಮರ್ಥ್ಯ, ಆಯುಧ ಮತ್ತು ಸಂವೇದಕ ವ್ಯವಸ್ಥೆಗಳ ಸುಧಾರಣೆಗಳೊಂದಿಗೆ ಕಡಲ ರಕ್ಷಣೆಯ ಎಲ್ಲಾ ವಿಧದ ಕಾರ್ಯಚಟುವಟಿಕೆಗಳನ್ನು ನಿರ್ವಹಿಸಲು ಸಜ್ಜಾಗಿವೆ. ಈ ಎರಡು ಹಡಗುಗಳ ನಿರ್ಮಾಣದಲ್ಲಿ 200ಕ್ಕೂ ಹೆಚ್ಚು ಅತಿ ಸಣ್ಣ ಮತ್ತು ಮಧ್ಯಮ ಉದ್ದಿಮೆಗಳ ಪಾಲ್ಗೊಂಡಿದ್ದು, ಇವುಗಳಿಂದಾಗಿ ಸುಮಾರು 4,000 ನೇರ ಉದ್ಯೋಗಗಳು ಮತ್ತು 10,000 ಪರೋಕ್ಷ ಉದ್ಯೋಗಗಳು ಸೃಷ್ಟಿಯಾಗಿವೆ.